ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಏನಿದು ಹಕ್ಕಿ ಜ್ವರ, birdflu? ನಾವು ಚಿಕನ್ ಹಾಗೆ ಮೊಟ್ಟೆನ ತಿನ್ನಬಹುದಾ? ಈ ಹಕ್ಕಿ ಜ್ವರದ ಸಿಂಪ್ಟಮ್ಸ್ ಹೇಗಿರುತ್ತೆ? ಸೊ ಈ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ವಿಚಾರನ ತಿಳ್ಕೊಳ್ಳಿ. ಏವಿಯನ್ ಇನ್ಫ್ಲೂಯೆನ್ಸಾ ಅಥವಾ birdflu ಅಂತ ಹೇಳಿ ಕರೆಯುವಂಥದ್ದು ಈ ಹಕ್ಕಿ ಜ್ವರನ ಅಥವಾ ಪಕ್ಷಿ ಜ್ವರ ಅಂತ ಹೇಳಿ ಹೇಳ್ತಾರೆ. ಆ್ಯಕ್ಚುಲಿ ಇದು ಕೋಳಿ ಹಾಗೆ ಬಾತ್ಕೋಳಿ ಮೇಲೆ ಪರಿಣಾಮ ಬೀರುವಂತಹ ಒಂದು ವೈರಸ್ಸು. ಈ ಹಕ್ಕಿ ಜ್ವರ ಅನ್ನೋದು ಸುಲಭವಾಗಿ ಕೋಳಿಗಳಿಗೆ ಹರಡುತ್ತೆ. ಹಾಗೆ ಏನಾದರೂ ಈ ಹಕ್ಕಿಗಳಲ್ಲಿ ಅಥವಾ ಪಕ್ಷಿಗಳಲ್ಲಿ ಸೋಂಕಿತ ಪಕ್ಷಿಗಳಿದ್ರೆ ಅದ್ರ ಹಿಕ್ಕೆ ಹಾಗೆ ಮೂಗಿನ ಸ್ರಾವ, ಬಾಯಿ, ಕಣ್ಣುಗಳಲ್ಲಿ ಸ್ರವಿಸುವಂಥ ಒಂದು ಸಂಪರ್ಕದ ಮೂಲಕ ಈ ರೋಗ ಮನುಷ್ಯರಿಗೆ ಹರಡುವಂಥದ್ದು. ಹಕ್ಕಿ ಜ್ವರದಿಂದ ವೈರಸ್ಗಳು ಕೆಲವೊಂದು ಮನುಷ್ಯನಿಗೆ ಕೂಡ ತಗುಲುವಂಥ ಸಾಧ್ಯತೆ ಹೆಚ್ಚಿದೆ. ಅದರಲ್ಲಿ ಸಾಮಾನ್ಯವಾಗಿರುವಂತಹ ವೈರಸ್ ಅಂದರೆ H5N1 ಅನ್ನೋ ಒಂದು ವೈರಾಣು. ಯಾರು ಈ ಸೋಂಕಿತ ಪಕ್ಷಿಗಳ ಜೊತೆಗೆ ಸಂಪರ್ಕದಲ್ಲಿರ್ತಾರೋ ಅವರಿಗೆ ಹಾಗೆ ಪ್ರಾಣಿಗಳಿಗೆ ಅತಿ ಸುಲಭವಾಗಿ ಈ ಒಂದು birdflu ಹರಡುತ್ತೆ. ಆ್ಯಕ್ಚುಲಿ ಫಸ್ಟು 1996ರಲ್ಲಿ H5N1 ಅನ್ನೋ ಒಂದು ವೈರಸ್ನ ಚೀನಾದಲ್ಲಿ ಪತ್ತೆ ಮಾಡಿದರು. ಬಟ್ ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ಹಕ್ಕಿ ಜ್ವರನ 1997ರಲ್ಲಿ ಮನುಷ್ಯರಲ್ಲಿ ಪತ್ತೆ ಮಾಡಿದ್ರು. ಸೊ 2020ರಿಂದ ಈಚೆಗೆ ಈ ಒಂದು H5N1 virus ಎಲ್ಲ ಕಡೆ ಹೆಚ್ಚಾಗಿ ಹರಡ್ತಾ ಇದೆ. ಈಗ ಪ್ರೆಸೆಂಟ್ಲಿ ಕೂಡ ನೀವು ನೋಡ್ತಿರ್ಬೋದು, ಎಲ್ಲ ಕಡೆ ಹಕ್ಕಿ ಜ್ವರ, ಹಕ್ಕಿ ಜ್ವರ, birdflu ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಹಕ್ಕಿ ಜ್ವರದ ಪ್ರಮುಖ ಲಕ್ಷಣಗಳು ಏನು ಅಂತ ಹೇಳಿದ್ರೆ, ಕೆಮ್ಮು, ಅತಿಸಾರ ಅಂದರೆ ಭೇದಿ ಆಗುವಂಥದ್ದು, ಉಸಿರಾಟದ ತೊಂದರೆ, ಜ್ವರ, ತಲೆನೋವು ಬರುವಂಥದ್ದು, ಸ್ನಾಯುಗಳ ನೋವು, ಗಂಟ್ಲಲ್ಲಿ ಒಂಥರ ಕೆರೆತ, ಗಂಟ್ಲಲ್ಲಿ ಊತ ಆಗುವಂಥದ್ದು, ಹಾಗೆ ವಾಕರಿಕೆ ಬರೋಂಗಾಗೋದು ಅಂದರೆ ವಾಂತಿ ಬರೋಂಗಾಗೋದು, ಕಂಟಿನ್ಯೂಸ್ ಆಗಿ ಲೂಸ್ ಮೋಷನಿಗೆ ಹೋಗಬೇಕು ಅನಿಸುವಂಥದ್ದು ಇದ್ರ ಪ್ರಮುಖ ಗುಣಲಕ್ಷಣ. ಹಾಗೆ ಅಕಸ್ಮಾತ್ ಈ ಸೋಂಕು ಏನಾದರೂ ತಗುಲಿದ್ರೆ 2ರಿಂದ 5 ದಿನದೊಳಗಡೆನೆ ಈ ಎಲ್ಲ ಲಕ್ಷಣಗಳು ಕಂಡುಬರುತ್ತೆ. ಸೊ ಫಸ್ಟು ಈ ಲಕ್ಷಣ ಏನಾದರೂ ಕಾಣಿಸ್ಕೊಂಡ್ರೆ ನೀವು ಫಸ್ಟ್ ಹೋಗಿ ಡಾಕ್ಟರ್ನ ಕನ್ಸಲ್ಟ್ ಮಾಡಲೇಬೇಕಾಗತ್ತೆ. ಫಸ್ಟ್ ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, birdflu ಏನಾದರೂ ನಿಮಗೆ ಸೋಂಕು ತಗುಲಿದ್ರೆ ತಗುಲಿರೋ ವ್ಯಕ್ತಿ ಮೂಗು ಹಾಗೆ ಗಂಟ್ಲಲ್ಲಿ ಸ್ವ್ಯಾಬ್ನ ಸಂಗ್ರಹಿಸಿ ನಿಮಗೆ birdflu ಬಂದಿದೆಯಾ ಅಂತ ಹೇಳಿ ಚೆಕ್ ಮಾಡ್ತಾರೆ. ಸೊ ಈ birdflu ಬರ್ದಲೇ ಇರೋ ಹಾಗೆ precautionarymeasuresನ ಹೇಗೆ ತಗೋಬೋದು ಅನ್ನೋದಾದರೆ, ಅಕಸ್ಮಾತ್ ಹಕ್ಕಿ ಜ್ವರ ಬಂದಿರುವಂತಹ ಕೋಳಿಗಳನ್ನ ನೀವು ನೋಡಿದ್ರೆ ಅದರಿಂದ ದೂರ ಇರುವಂಥದ್ದು, ಅದ್ರ ಹಿಕ್ಕೆಗಳಿಂದ ದೂರ ಇರುವಂಥದ್ದು. ಈ ಸಮಯದಲ್ಲಿ ಸ್ವಚ್ಛತೆ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ಯಾವಾಗಲೂ ಅಡುಗೆ ಮನೆ, ಅಡುಗೆ ಮಾಡುವಂಥ ಸ್ಥಳ ನೀಟಾಗಿ ಇಟ್ಕೊಳೋವಂಥದ್ದು. ತಿನ್ನೋ ಮೊದಲು ಹಾಗೆ ಅಡುಗೆ ಆದಮೇಲೆ ಕೈನ ಚೆನ್ನಾಗಿ ತೊಳ್ಕೊಂಡು ತಿನ್ನುವಂಥದ್ದು, ಸ್ಯಾನಿಟೈಸರ್ನ ಯೂಸ್ ಮಾಡುವಂಥದ್ದು, ಹಾಗೆ ಓಪನ್ ಮಾರುಕಟ್ಟೆಯಿಂದ ದೂರ ಇರುವಂಥದ್ದು, ಸರಿಯಾಗಿ ಬೇಯಿಸದೇ ಇರುವಂಥ ಕೋಳಿ ಹಾಗೆ ಬಾತ್ಕೋಳಿನ ತಿನ್ನದೇ ಇರುವಂಥದ್ದು, ಹಸಿ ಮೊಟ್ಟೆನಂತೂ ತಿನ್ನಲೇಬಾರ್ದು. ಸೋಂಕಾಗಿರೋ ಅಥವಾ ಸೋಂಕು ಪೀಡಿತ ಕೋಳಿ ಫಾರ್ಮು, ಸತ್ತೋಗಿರೋಂಥ ಹಕ್ಕಿ ಕೋಳಿಗಳ ಸಮೀಪ ಹೋಗದೆ ಎಚ್ಚರ ವಹಿಸುವಂಥದ್ದನ್ನ ಮಾಡಬೇಕಾಗತ್ತೆ. ಸೊ ನಮ್ಮಲ್ಲಿ ಕೊನೆಗೆ ಮೂಡುವಂಥ ಪ್ರಶ್ನೆ ಏನಂತ ಹೇಳಿದ್ರೆ, ಕೋಳಿ ಮಾಂಸ ಹಾಗೆ ಮೊಟ್ಟೆನ ತಿನ್ನಬಹುದಾ ಅಂತ ಹೇಳಿ. ಇದಕ್ಕೆ ಆಲ್ರೆಡಿ ರಾಜ್ಯ ಆರೋಗ್ಯ ಇಲಾಖೆ ಸ್ಪಷ್ಟನೆ ನೀಡಿದೆ. 70 ಡಿಗ್ರಿ ಉಷ್ಣಾಂಶದಲ್ಲಿ ಅರ್ಧ ಗಂಟೆಗೂ ಹೆಚ್ಚಿಗೆ ಬೇಯಿಸಿ ಕೋಳಿನ ಬಳಸಬಹುದು, ಹಸಿ ಮೊಟ್ಟೆನ ಬಳಸಬಾರ್ದು. ಸೋಂಕು ಪೀಡಿತ ಕೋಳಿ ಫಾರ್ಮ್ ಇದ್ದರೆ ಅಥವಾ ಸತ್ತೋಗಿರೋ ಕೋಳಿಗಳಿದ್ದರೆ ಅದ್ರ ಸಮೀಪ ಹೋಗ್ದಲೇ ಎಚ್ಚರಿಕೆ ವಹಿಸೋದು ಅತಿ ಮುಖ್ಯ ಆಗುತ್ತೆ. ಈ ಹಕ್ಕಿ ಜ್ವರ ಅಥವಾ birdflu ಸಾಂಕ್ರಾಮಿಕ ರೋಗ ಅಲ್ಲ ಅಂತ ಹೇಳಿದ್ರೂ ಮನುಷ್ಯರಲ್ಲಿ ಹರಡೋದು ಅಪರೂಪ. ಆದರೂ ನಮ್ಮ ಒಂದು ಜಾಗೃತಿಯಲ್ಲಿ ನಾವಿರೋದು ಮುಖ್ಯ ಆಗುತ್ತೆ. ಸೊ ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಇನ್ನೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you, ಧನ್ಯವಾದಗಳು.